ಒಂಟೆಗಳನ್ನ ಮರುಭೂಮಿಯ ಹಡಗು ಅಂತ ಕರಿತೇವೆ. ಅವು ದಿನಕ್ಕೆ ಸಾಮಾನುಗಳನ್ನ ಏರಿಕೊಂಡು 20 ಮೈಲಿಗಳಷ್ಟು ದೂರ ಚಲಿಸ್ತವೆ. ಒಂಟೆಗಳನ್ನ ನಾವು ಸಾಮಾನ್ಯವಾಗಿ ಮರುಭೂಮಿಯಲ್ಲಿ ಕಾಣ್ತೇವೆ. ಅಂತಹ ಉರಿ ಬಿಸಿಲಿನಲ್ಲೂ ಒಂಟೆಗಳು ಚೈತನ್ಯದಿಂದ ಇರ್ತವೆ. ಸಾವಿರಾರು ವರ್ಷಗಳಿಂದಲೂ ವ್ಯಾಪಾರಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಲು ಕುದುರೆಗಳಂತೆ ಒಂಟೆಗಳನ್ನ ಬಳಸ್ತಾ ಇದ್ರು. ಕುದುರೆಗೂ ಒಂಟೆಗೂ ತುಂಬಾ ವ್ಯತ್ಯಾಸವಿದೆ. ಕುದುರೆಗಳು ಸಹ ಮರುಭೂಮಿಯಲ್ಲಿ ಓಡುತ್ತವೆಯಾದರೂ ಕುದುರೆಗಳು ಕೇವಲ 100 ಮೈಲಿಗಳಷ್ಟು ದೂರ ಚಲಿಸಬಲ್ಲವು. ಆದರೆ ಕುದುರೆಗಳ ಪಾದವು ಒಂಟೆಗಳಂತೆ ಮರುಭೂಮಿಗೆ ಹೊಂದಿಕೊಳ್ಳುವುದಿಲ್ಲ. ಒಂಟೆಗಳ ಪಾದವು ಮರಳಿನ ಮೇಲಿರಿಸಿದಾಗ ಅದು ಮೃದುವಾಗಿ ಅರಳಿಕೊಳ್ಳುತ್ತದೆ. ಇದರಿಂದ ಮರಳಿನಲ್ಲಿ ಅವುಗಳ ಕಾಲು ಉಳುವುದಿಲ್ಲ. ಆದರೆ ಕುದುರೆಗಳ ಕಾಲು ಮರುಭೂಮಿಯಲ್ಲಿ ಮುಚ್ಚಿ ಹೋಗುತ್ತವೆ. ಇದರಿಂದ ಅವುಗಳಿಗೆ ಬೇಗನೆ ಆಯಾಸವಾಗುತ್ತದೆ ಮತ್ತು ಕಾಲು ನೋವು ಬರುತ್ತದೆ. ಅಲ್ಲದೆ ಒಂಟೆಗಳು ಸುಮಾರು 3 ವಾರಗಳ ಕಾಲ ನೀರು ಕುಡಿಯದೆ ಬದುಕಬಲ್ಲವು. ಊಟವಿಲ್ಲದೆ ಕೆಲವು ತಿಂಗಳುಗಳ ಕಾಲ ಬದುಕುತ್ತವೆ. ಮರುಭೂಮಿಯಲ್ಲಿ ನೀರು ಹಾಗೂ ಆಹಾರವೆರಡಕ್ಕೂ ಕೊರತೆ ಇರುವುದರಿಂದ ಒಂಟೆಗಳಂಥ ಗಟ್ಟಿ ಪ್ರಾಣಿಗಳು ಮಾತ್ರ ಬದುಕಲು ಸಾಧ್ಯ. ಅಲ್ಲದೆ ಒಂಟೆಗಳ ಡುಬ್ಬದಲ್ಲಿ ಕೊಬ್ಬು ತುಂಬಿರುತ್ತದೆ. ಅವುಗಳಿಗೆ ದಣಿವಾದಾಗ ಆ ಕೊಬ್ಬು ಕರಗಿ ದೇಹಕ್ಕೆ ನೀರಿನಂಶವನ್ನ ಒದಗಿಸುತ್ತದೆ. ಆದರೆ ಮರುಭೂಮಿಯ ಕಡೆ ನೀವೇನಾದ್ರೂ ಪ್ರವಾಸ ಕೈಗೊಂಡ್ರೆ ಸತ್ತಿರುವ ಒಂಟೆಗಳು ಕಂಡರೆ ಹತ್ತಿರಕ್ಕೂ ಸಹ ಹೋಗಬೇಡಿ, ಯಾಕಂದ್ರೆ ಅದು ಸಿಡಿಯುತ್ತದೆ. ಹೌದು, ನಾನು ಮೊದಲೇ ಹೇಳಿದಂತೆ ಒಂಟೆಗಳ ಡುಬ್ಬದಲ್ಲಿ ಅಧಿಕ ಪ್ರಮಾಣದ ಕೊಬ್ಬು ಶೇಖರಣೆಯಾಗಿರುತ್ತದೆ. ಅವುಗಳು ಸತ್ತಾಗ ಆ ಕೊಬ್ಬಿನಿಂದ ಮೀಥೇನ್ ಗ್ಯಾಸ್ ಉತ್ಪಾದನೆಯಾಗುತ್ತೆ. ಅಲ್ಲಿ ತುಂಬಾ ಶಾಖವಿರುವುದರಿಂದಲೂ ಮೀಥೇನ್ ಗ್ಯಾಸ್ಗೆ ಬೆಂಕಿ ಹಚ್ಚಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಅಲ್ಲದೆ ಒಂಟೆಯ ಹೊಟ್ಟೆಯಲ್ಲಿರುವ ನೀರು ಜೀರ್ಣವಾಗಿರುವುದಿಲ್ಲ. ಅವು ಸತ್ತಾಗ ಅದರ ಹೊಟ್ಟೆಯಲ್ಲಿರುವ ಸೂಕ್ಷ್ಮಾಣುಜೀವಿಗಳು ಸಕ್ರಿಯವಾಗುತ್ತವೆ. ಅವು ಆ ದೇಹವನ್ನ ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ಹಾಗೂ ಬೆಂಕಿ ಹತ್ತಿಕೊಳ್ಳುವ ಗ್ಯಾಸ್ ಆಗಿ ಮಾರ್ಪಾಡಾಗುತ್ತವೆ. ಒಂಟೆಯ ದೇಹವನ್ನ ಮೃದುವಾಗಿ ಟಚ್ ಮಾಡಿದ್ರೂ ಸಾಕು, ಅದು ಬ್ಲಾಸ್ಟ್ ಆಗುತ್ತೆ. ಎಷ್ಟು ಪ್ರಬಲವಾಗಿ ಸಿಡಿಯುತ್ತೆ ಅಂದ್ರೆ ನಿಮಗೆ ಗಂಭೀರ ಗಾಯಗಳು ಸಹ ಆಗಬಹುದು. ಜೊತೆಗೆ ಅದರ ದೇಹದಲ್ಲಿನ ಗ್ಯಾಸ್ ಹಾಗೂ ಇತರ ವಸ್ತುಗಳು ನಿಮ್ಮ ಮೈತುಂಬ ಆಗುತ್ತೆ. ಇದಿಷ್ಟು ಒಂಟೆಯ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.